ಚಿತ್ರದುರ್ಗದ ಕಲ್ಲಿನ ಕೋಟೆಯಲ್ಲಿರುವ ಮದ್ದು ಬೀಸುವ ಕಲ್ಲಿನ ಸ್ಥಳವನ್ನು ತೋರಿಸುತ್ತೇನೆ. ಏಕೆಂದರೆ ಅಂದಿನ ಕಾಲದಲ್ಲಿ ಮದ್ದುಗುಂಡುಗಳನ್ನು ಯಾವ ರೀತಿ ತಯಾರಿಸುತ್ತಿದ್ದರು ಅದನ್ನು ಸಹ ಈ ವಿಡಿಯೋದಲ್ಲಿ ತೋರಿಸುತ್ತಿದ್ದೇನೆ. ಜೊತೆಗೆ ಇದನ್ನು ಗನ್ ಪೌಡರ್ ಕಾರ್ಖಾನೆ ಎಂದು ಕರೆಯುತ್ತಾರೆ. ಇದು ಬೆಟ್ಟದ ಕೋಟೆಯ ಅತಿ ಹೆಚ್ಚು ಭೇಟಿ ನೀಡುವ ಪ್ರವಾಸಿ ತಾಣವಾಗಿದೆ. ಇದನ್ನು ಉತ್ತರ, ದಕ್ಷಿಣ, ಪೂರ್ವ ಮತ್ತು ಪಶ್ಚಿಮದ ಕಾರ್ಡಿನಲ್ ದಿಕ್ಕುಗಳಲ್ಲಿ ನೆಲೆಗೊಂಡಿರುವ ಬೃಹತ್ ಕಿರಣಗಳ ಮೇಲೆ ಕೇಂದ್ರ ವೃತ್ತಾಕಾರದ ತಿರುಗುವ ಜಾಗವನ್ನು ಹೊಂದಿಸಿ ಗ್ರಾನೈಟ್ನಿಂದ ಮಾಡಿದ ನಾಲ್ಕು ಬೃಹತ್ ವೃತ್ತಾಕಾರದ ಗ್ರೈಂಡರ್ಗಳನ್ನು ನಿರ್ಮಿಸಲಾಗಿದೆ. ಜೊತೆಗೆ ಈ ಬೃಹತ್ ಗ್ರೈಂಡರ್ಗಳು ಮತ್ತು ಗ್ರೈಂಡರ್ನ ಮೇಲ್ಭಾಗವನ್ನು ತಿರುಗಿಸುವ ಅರ್ಧದಷ್ಟು ಹಲ್ಲುಗಳನ್ನು ಬದಿಗಳಲ್ಲಿ ಹೊಂದಿದ್ದು, ಅವುಗಳನ್ನು ವೃತ್ತದ ಮಧ್ಯದ ಕಂಬಕ್ಕೆ ಜೋಡಿಸಲಾದ ಆವರ್ತಕದ ಯಾಂತ್ರಿಕ ಸಾಧನಕ್ಕೆ ಜೋಡಿಸುತ್ತವೆ. ಕೆಳಗಿನ ಪ್ರತಿಯೊಂದು ಗನ್ ಪೌಡರ್ ಅನ್ನು ಸ್ವೀಕರಿಸಲು ಸ್ವತಂತ್ರ ಕೋಣೆಯನ್ನು ಹೊಂದಿದೆ. ಗನ್ ಪೌಡರ್ ಅನ್ನು ಅರಮನೆಯ ಅಚ್ಚುಕಟ್ಟಾದ ಮ್ಯಾಗಜಿನ್ಗಳಿಗೆ ವರ್ಗಾಯಿಸಲಾಯಿತು. ಈ ವೃತ್ತಾಕಾರದ ಸ್ಥಳವು ಪ್ರಾಣಿ ಅಥವಾ ಮಾನವ ಚಾಲಿತ ಶಕ್ತಿಯನ್ನು ಕೇಂದ್ರ ಕಂಬಕ್ಕೆ ಜೋಡಿಸಲಾದ ಗ್ರೈಂಡರ್ ಅನ್ನು ನೊಗಗಳ ಮೂಲಕ ತಿರುಗಿಸಲು ಅವಕಾಶವನ್ನು ಹೊಂದಿದೆ. ವಾಯುವ್ಯ ಮತ್ತು ಆಗ್ನೇಯದಲ್ಲಿ ಮೆಟ್ಟಿಲುಗಳ ಹಾರಾಟವು ಗ್ರೈಂಡರ್ಗಳ ಬಾವಿಗೆ ಇಳಿಯುತ್ತದೆ. ಅದು ಈಗಲೂ ಆ ಕಾಲದ ಎಂಜಿನಿಯರಿಂಗ್ ಕೌಶಲ್ಯಕ್ಕೆ ಮೌನ ಸಾಕ್ಷಿಯಾಗಿದೆ.